ಕುಮಟಾ ತಾಲೂಕಿನ ಹೊಳಗದ್ದೆಯ ಶ್ರೀ ಶಾಂತಿಕಾಂಬ ಸಭಾಭವನದಲ್ಲಿ ಜಿಲ್ಲಾ ಮತ್ತು ತಾಲೂಕು ಸಾಹಿತ್ಯ ಪರಿಷತ್ತು ವತಿಯಿಂದ ದಿವಂಗತ ದತ್ತಾತ್ರೇಯ ಗೋಪಾಲ್ ನಾಯ್ಕರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಸಾಹಿತ್ಯ ಪರಿಷತ್ತು ವತಿಯಿಂದ ಹಮ್ಮಿಕೊಂಡ ದಿವಂಗತ ದತ್ತಾತ್ರೇಯ ಗೋಪಾಲ್ ನಾಯ್ಕರವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ PR Naik ಅವರು, ಉತ್ತರ ಕರ್ನಾಟಕದಲ್ಲಿ ಕೀರ್ತನಾಕಾರರೆಂದು ಕರೆಯುವ ಹರಿಕತೆ ಪ್ರಸ್ತುತಪಡಿಸುವವರಿಗೆ ದಾಸ ಎಂಬ ಅಭಿಧಾನ ದೊರೆಯುವುದು ಬಹುದೊಡ್ಡ ಗೌರವವಾಗಿದೆ. ಆ ಗೌರವಕ್ಕೆ ಪಾತ್ರರಾದವರು ಹೊಳೆಗದ್ದೆಯ ದತ್ತಾತ್ರೇಯ ಗೋಪಾಲ್ ನಾಯ್ಕ ಆಗಿದ್ದರು. ಕತೆಗೆ ಪೂರಕವಾಗುವಂತಹ ನೀತಿ ಕತೆಗಳು, ದೃಷ್ಟಾಂತಗಳು, ಸೂಕ್ತಿಗಳು, ಸುಭಾಷಿತಗಳು ಎಲ್ಲವನ್ನ ತಿಳಿದ ಅಪ್ಪಟ ಗ್ರಾಮೀಣ ಸೊಗಡಿನ ದಾಸರೆನಿಸಿಕೊಂಡ ಸರಳ ಸಜ್ಜನರಾಗಿದ್ದರು. ದಾಸ ಪರಂಪರೆಯ ದೊಡ್ಡ ಕೊಂಡಿಯೊಂದು ವಿಧಿಯ ಕ್ರೂರ ಅಟ್ಟಹಾಸಕ್ಕೆ ಬಲಿಯಾಗಿರುವುದು ವಿಪರ್ಯಾಸ. ಹೊಳೆಗದ್ದೆಯು ಬಹುದೊಡ್ಡ ಹರಿಕೀರ್ತನಾ ಸಾಧಕರನ್ನ ಕಳೆದುಕೊಂಡಂತಾಗಿದೆ ಎಂದು ನುಡಿನಮನ ಸಲ್ಲಿಸಿದರು.
ನಾನು ಒಂದೆರಡು ಮೂರು ಕಡೆ ಅವರ ಕೀರ್ತನೆ ಕೇಳಿದೆ. ನನ್ನ ಮನೆ ಗೃಹಪ್ರವೇಶ ಸಂದರ್ಭದಲ್ಲೂ ಸಹ ಅವರನ್ನು ಕರೆಸಿ ಆ ಕೀರ್ತನೆಗಳನ್ನು ಕೇಳಿಸಿದೆ. ಅದರ ಜೊತೆಗೆ ಅವರ ಕೀರ್ತನೆ ಹೇಗಿತ್ತು ಅಂದರೆ, ಬಹುಶಃ ರಾಮಾಯಣ, ಮಹಾಭಾರತ, ಈ ಮಾರುತಿ ಪ್ರತಾಪ ಅಂತ ಒಂದು ಪದ ಅವರಿಗೆ ಅನ್ವಯಿಸ್ತದೆ. ನಾನು ಯಾವಾಗ ಹೇಳೋದು, ಅಚ್ಯುತ ದಾಸರಾಗಿ ನೀನು ಆಗಬೇಕು. ಅಚ್ಯುತ ದಾಸರ ಕೀರ್ತನೆಗಳನ್ನು ನಾನು ಒಂದಿಷ್ಟು ಕೇಳ್ಕೊಂಡಿದ್ದೀನಿ.
ಯಕ್ಷಗಾನ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾದ ಮಂಜುನಾಥ ಭಟ್ ಮಾತನಾಡಿ, ದತ್ತಾತ್ರೇಯ ನಾಯ್ಕರವರ ಸೇವೆಯೇ ಬದುಕಿನ ಒಂದು ಭಾಗವಾಗಿತ್ತು. ಮಡುಗಟ್ಟಿದ ಆತ್ಮೀಯತೆಗೆ ಹೆಸರಾಗಿದ್ದ ಅವರು ಕೀರ್ತನಾ ಪ್ರಪಂಚವನ್ನ ಮುಂದಿನ ಪೀಳಿಗೆಗೆ ದಾಟಿಸುವ ಮೊದಲೇ ಬದುಕಿನ ಅಂತ್ಯ ಕಂಡಿದ್ದು ತುಂಬಾ ವಿಷಾದನೀಯ ಎಂದರು. ಇಂದಿನ ಮಕ್ಕಳಿಗೆ ಹರಿಕೀರ್ತನೆ ಆಲಿಸುವ ಮತ್ತು ತಮ್ಮದಾಗಿಸಿಕೊಳ್ಳುವ ಅಗತ್ಯತೆ ಇತ್ತು ಎಂದರು.
ಈ ಆಟ ಬೇರೆಯೇ ಇರ್ತದೆ, ನಾವು ಥಿಂಕ್ ಮಾಡೋದು ಇನ್ನೊಂದು ಇರ್ತದೆ, ಇನ್ನೊಂದು ಇಡೀ ಆಟನೇ ಬೇರೆ ಇರ್ತದೆ. ದತ್ತಾತ್ರೇಯ ನಾಯಕರು ನಮ್ಮನೆಗೆ ಆಗಾಗ ಬರ್ತಾ ಇದ್ರು. ನಮ್ಮ ತಂದೆಯವ್ರ ಕಾಲದಲ್ಲಿ ಈಗ ಒಂದೆರಡು ವರ್ಷದ ಅವ್ರು ಊರಿಗೆ ಹೋಗ್ಬೇಕಾದ್ರೆ ನಮ್ಮನೆ ಮೇಲ್ದಾರ ಹೋಗ್ತಾರೆ, ಸಾಮಾನ್ಯವಾಗಿ ಊರ್ಕೇರಿಗೆ ಹೋಗ್ಬೇಕಾದ್ರೆ. ಅಲ್ಲಿ ಇಳಿದು ನಮ್ಮ ತಂದೆಯವ್ರ ಜೊತೆ ಮಾತಾಡ್ತಾರೆ. ವಿಷಯ ಪೆಥಾಲಜಿ ಬಗ್ಗೆ ಅಲ್ಲ, ಅವ್ರದ್ದು ಹರಿಕತೆ, ರಾಮಾಯಣ, ಮಹಾಭಾರತ. ರಾಮಾಯಣದಲ್ಲಿ ಸೀತೆಯ ವರ್ಣನೆ ಇರ್ಬೋದು, ಅಥವಾ ಮಹಾಭಾರತದ ದಾನಶೂರ ಕರ್ಣನ ಬಗ್ಗೆ ಇರ್ಬೋದು, ಹಾಗೆ ಅಚ್ಯುದಾಸರ ಬಗ್ಗೆ, ಕೇಶವದಾಸರ ಬಗ್ಗೆ, ಪಂಡಿತ್ ಭೀಮಸೇನ್ ಜೋಶಿಯರ ಬಗ್ಗೆ ಈ ರೀತಿ ಅವರು ಅಲ್ಲಿ ಮಾತಾಡ್ತಾ ಇದ್ರು. ಆದರೆ ಈ ಆಕಸ್ಮಿಕ ಸಾವು ಬಹಳ ದುಃಖ ತಂದಿದೆ.
ಪ್ರಾಧ್ಯಾಪಕ ಅಶೋಕ್ ನಾಯ್ಕ್ ಮಾತನಾಡಿ, ಯಾರಿಗೆ ತಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರುತ್ತದೆಯೋ ಅವರಿಂದ ಉತ್ತಮ ಫಲ ನಿರೀಕ್ಷಿಸಲು ಸಾಧ್ಯ. ಅಂತಹ ಬದುಕಿಗೆ ತಮ್ಮನ್ನು ತಾವು ತೆರೆದುಕೊಂಡ ದತ್ತಾತ್ರೇಯ ನಾಯ್ಕರವರ ವ್ಯಕ್ತಿತ್ವ ಇತರರಿಗೆ ಮಾದರಿಯಾಗಿತ್ತು ಎಂದರು.
ಇಷ್ಟಪಡ್ತಾರೋ, ತಾವು ಮಾಡುವ ಕೆಲಸವನ್ನು ಇಷ್ಟಪಡ್ತಾರೋ, ಯಾರು ತಮ್ಮ ಕೆಲಸವನ್ನು ಖುಷಿ ಪಡ್ತಾರೋ ಅವರಿಗೆ ಆ ಕೆಲಸ ಖುಷಿ ಕೊಡ್ತದೆ. ಆವಾಗ ದಣಿವಿನ ಅನುಭವ ಆಗುವಂಥದ್ದು ಅಥವಾ ಬೇರೆ ಏನಾದರೂ ಕಾಟಾಚಾರಕ್ಕೆ ಕೆಲಸ ಮಾಡುವಂಥದ್ದು ಅಂಥದ್ದು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ವ್ಯಕ್ತಿ ನಾನು ನೋಡಿದ ಹಾಗೆ ಅವರು ಮಾಡುವಂಥ ಪ್ರತಿಯೊಂದು ಕೆಲಸವನ್ನು ಇಷ್ಟಪಟ್ಟು ಮಾಡ್ತಕ್ಕಂಥವ್ರು. ಬೆಳಿಗ್ಗೆ ಎದ್ದು ಯಾರ್ಯಾರು ಬೆಳಿಗ್ಗೆ ಮನೆಗೆ ಹೋಗಿ ಅವರ ಬ್ಲಡ್ ಅನ್ನ ಸಂಗ್ರಹ ಮಾಡುವಂಥದ್ದು, ಬಿಪಿಯನ್ನ ಚೆಕ್ ಮಾಡುವಂಥದ್ದು, ಮತ್ತೆ ಹೇಳಿದ ತಕ್ಷಣ ಅದೇ ಟೈಮಿಗೆ ಬಂದು ಕೆಲಸ ಮಾಡಿಕೊಡುವಂಥದ್ದು, ರಿಪೋರ್ಟ್ ತಂದು ಮನೆಗೆ ಕೊಡುವಂಥದ್ದು. ದುಡ್ಡು ತಗೊಳ್ಳೋದಿಲ್ವೋ ಅಂತ ಹೇಳಿ ಪ್ರಶ್ನೆ ಬರ್ಬೋದು. ಆದ್ರೆ ದುಡ್ಡಿನ ಪ್ರಶ್ನೆಗಿಂತ ಹೆಚ್ಚಾಗಿ ಆ ಸಮಯದಲ್ಲಿ ಅಷ್ಟು ಹೊತ್ತಿಗೆ ನಾವು ಕುಮಟಾಗ ಹೊನ್ನಾವರಕ್ಕೆ ಹೋಗಿ ಚೆಕ್ ಮಾಡ್ಕೊಂಡು ರಿಪೋರ್ಟ್ ತಗೊಂಡು ಚೆಕ್ ಮಾಡ್ಲಿಕ್ಕೆ ಒಂದ್ಸಲ, ರಿಪೋರ್ಟ್ ತರ್ಲಿಕ್ಕೆ ಒಂದ್ಸಲ, ಅಂತ ಸಮಯದಲ್ಲಿ ಮನೆಗೆ ಬಂದು ಆ ಕೆಲಸ ಮಾಡಿಕೊಟ್ಟ ಒಬ್ಬ ವ್ಯಕ್ತಿ, ಹಲವಾರು ಸಂದರ್ಭದಲ್ಲಿ ನಾವು ಕೆಲಸ ಇದೆ ಅಂತ ಹೇಳಿ ದುಡ್ಡು ಕೊಡ್ತೇವೆ, ಹೇಳ್ದಷ್ಟು ಕೆಲಸ ಹೇಳ್ದಷ್ಟು ದುಡ್ಡು ಕೊಡ್ತೇನೆ, ನೀನು ಬಂದು ಕೆಲಸ ಮಾಡು ಅಂತಂದ್ರೂ ಬಾರದೇ ಇರುವಂತ ಈ ಒಂದು ಸಮಯದಲ್ಲಿ ಅಷ್ಟು ಸರ್ವಿಸ್ ಕೊಟ್ಟಂತ ಮತ್ತೊಬ್ಬ ವ್ಯಕ್ತಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಈ ಗುಣ ಅವರನ್ನ ಎಲ್ಲರೂ ಪ್ರೀತಿಸುವಂತೆ ಮಾಡುವಂಥದ್ದು. ಅದರ ಜೊತೆಗೆ
ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷ ಸುಬ್ಬಯ್ಯ ನಾಯ್ಕ್, ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್, ಊರ ಪ್ರಮುಖರಾದ ವಿಜಿ ಹೆಗಡೆ ಸಂದರ್ಭೋಚಿತವಾಗಿ ಮಾತನಾಡಿದರು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಂಡುರಂಗ ಪಟಗಾರ್, ದೇವೇಂದ್ರ ಶೇರುಗಾರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ರಾಜು ನಾಯ್ಕ್, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಪಿಎಂ ಮುಕ್ರಿ, ಉದ್ಯಮಿ ರಾಮದಾಸ್ ಪೈ, ಜೆಕೆ ನಾಯ್ಕ್, ಗಣಪತಿ ಹೊಳೆಗದ್ದೆ, ನಿರಂಜನ್ ವೈದ್ಯ, ಎಂಎಸ್ ನಾಯ್ಕ್, ಮಾಧವ ಪೈ, ಎವಿ ನಾಯ್ಕ್, ರಾಮಣ್ಣ, ಎನ್ಜೆ ನಾಯ್ಕ್, ಗಣಪತಿ ನಾಯ್ಕ್, ಪಾಂಡು ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara Plus News, Kumta.